ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ರಾಜೀವ್ ಗೌಡ್ರಿಗೆ, ಪುಟ್ಟ ಆಂಜನೇಯಪ್ಪನವರಿಗೆ, ವಿ ಮುನಿಯಪ್ಪಣ್ಣವರಿಗೆ ಜೈವಾಗಲಿ ಕಾಂಗ್ರೆಸ್ ಪಕ್ಷಕ್ಕೆ.
ಡಿ ಕೆ ಶಿವಕುಮಾರ್ ಅವರು ಅಪಾರವಾದ ಗೌರವಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷದ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ.
ನಮ್ಮ ಹೈಕಮಾಂಡ್ ಅಲ್ಲಿ ಒಂದು ತೀರ್ಮಾನ ಆಯ್ತು. ಡಿ ಕೆ ಶಿವಕುಮಾರ್ ಅಣ್ಣವರು, ಜಿ ಸಿ ಚಂದ್ರಶೇಖರ್ ಅವರು ಹಾಗೂ ಬೈರತಿ ಸುರೇಶ್ ಅಣ್ಣವರು, ಸುಧಾಕರ್ ಅಣ್ಣವರು ಎಲ್ಲರೂ ಕೂಡ ಸೇರಿ ಒಂದು ತೀರ್ಮಾನ ಕೊಟ್ಟರು. ಇಲ್ಲ, ಇಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವತ್ತೂ ಕೂಡ ಕಾಂಗ್ರೆಸ್ ಭದ್ರವಾಗಿದೆ, ನಾವು ನಾವು ಕಚ್ಚಾಡೋದು ಬೇಡ, ನಾವೆಲ್ಲ ಒಗ್ಗಟ್ಟಾಗಿ ಹೋಗೋಣ, ಏನೇ ಆಗ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಹೋಗ್ಬೇಕು, ಅದಕ್ಕೆ ನೀವೆಲ್ಲ ಒಂದು ದೊಡ್ಡ ಮನಸ್ಸು ಮಾಡಿ ತೀರ್ಮಾನ ತಗೊಳ್ಳೇಬೇಕು ಅಂತ ನನಗೂ ಕನ್ವಿನ್ಸ್ ಮಾಡಿದ್ರು. ನಾನು ಅವಾಗ ನನಗೂ ನೋವಿತ್ತು, ಇಲ್ಲಿ ನಮ್ಮಲ್ಲಿ ಕಾಂಗ್ರೆಸ್ ಅಲ್ಲಿದ್ದಂತ ಕಾರ್ಯಕರ್ತರುಗಳಿಗೆ ನೋವಿತ್ತು. ಏನಪ್ಪಾ ಅಂತಂದ್ರೆ, ಈಗ ಪುಟ್ಟು ಆಂಜಿನಪ್ಪನವರು ಎರಡು ಬಾರಿ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದ್ರಿಂದ, ಕಾರಣಾಂತರಗಳಿಂದ ಸ್ಪರ್ಧೆ ಮಾಡಿದ್ರು, ಆ ಸ್ಪರ್ಧೆ ಮಾಡಿದ್ರಿಂದ ನೋವಿತ್ತು. ಅದಕ್ಕೆ ನಾನು ಒಂದು ಮಾತು ಹೇಳಿದೆ, ನಮ್ಮ ಮುಖಂಡರುಗಳೆಲ್ಲರೂ ಸೇರಿಸಿ ಅವ್ರು ಏನ್ ತೀರ್ಮಾನ ತಗೋತಾರ ಅದಕ್ಕೆ ನಾನು ಬದ್ಧವಾಗಿರ್ತೀನಿ ಅನ್ನೋ ಮಾತನ್ನು ಹೇಳಿದೆ. ಆಮೇಲೆ ನಮ್ಮ ಮುಖಂಡರುಗಳಿಗೂ ಕೂಡ ಕಾಲ್ ಮಾಡಿ ಕೇಳಿದ್ರೆ ನಮ್ಮ ಜೊತೆ ಒಂದು ಜನ ಮುಖಂಡರುಗಳು ಬಂದಿದ್ರು. ಇಲ್ಲ, ನಾವು ಒಟ್ಟಾರೆ ಕಾಂಗ್ರೆಸ್ ಪಕ್ಷನ ಕಟ್ಟುವಂತ ಕೆಲಸ ಮಾಡೋಣ, ಹೋಗೋಣ ಆಯ್ತು ಅಂತ ಹೇಳಿದ್ರು. ಅದಕ್ಕೆ ನಾನು ಒಂದಷ್ಟು ಜನ ಕೇಳಿದ್ದೀನಿ, ಇನ್ನೂ ಒಂದಷ್ಟು ಜನಕ್ಕೆಲ್ಲ ಕೇಳ್ತಾ ಇದ್ದೀನಿ. ಹಾಗಾಗಿ ಈಗ ಪುಟ್ಟು ಆಂಜಿನಪ್ಪನವರು ಇವತ್ತು ಜೊತೆಲಿದ್ದಾರೆ, ಅವ್ರನ್ನ ಒಟ್ಟಿಗೆ ಸೇರಿಸ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ನಾವೆಲ್ಲರೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ನಾವು ದುಡಿಯುವಂತ ಕೆಲಸ ಮಾಡೋಣ, ಅತಿ ಹೆಚ್ಚಿನ ಲೀಡ್ ತರುವಂತ ಕೆಲಸಗಳು ಮಾಡೋಣ. ನಂದೊಂದು ಕೋರಿಕೆ ಏನು ಅಂತಂದ್ರೆ, ಏನೇ ಆಗ್ಲಿ ಶಕ್ತಿ ಮೀರಿ ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಮುನಿಯಪ್ಪನವ್ರ ಶಕ್ತಿ ಬೇರೆಯವ್ರಿಗೆ ಏನ್ ಹೇಳಿದ್ರು ಏನ್ ಬಿಟ್ರು, ಏ ಕಾಂಗ್ರೆಸ್ ಅಂದ್ರೆ ನನ್ನ ಪಕ್ಷ, ಕಾಂಗ್ರೆಸ್ ಓಟ್ ಹಾಕಿ ಅಷ್ಟೇನೆ. ಭಗವಂತ ಅವ್ರಿಗೆ ಇನ್ನೂ ನೂರು ವರ್ಷ ಆಯುಸ್ ಚೆನ್ನಾಗಿ ಕೊಟ್ಟಿರ್ಲಿ. ನಾವು ಅಷ್ಟೇ ಹೇಳ್ತಿದೀವಿ, ಇವತ್ತು ಕಾಂಗ್ರೆಸ್ ಅನ್ನೋದು ಅಷ್ಟೇ ನಮ್ಮ ನಮ್ಮ ಹೃದಯದಲ್ಲಿರ್ಬೇಕು, ನಮ್ಮ ಮಾತಲ್ಲಿರ್ಬೇಕು. ಯಾರಿಗೆ ನಾಳೆ ದಿನ ಎಂ ಎಲ್ ಎ ಟಿಕೆಟ್ ಕೊಡ್ಲಿ, ಕಾಂಗ್ರೆಸ್ ಪರವಾಗಿ ನಿಂತ್ಕೊಂಡು ಕೆಲಸ ಮಾಡಬೇಕು. ನಾನು ಇವತ್ತು ಹೇಳ್ತಿದ್ದೀನಿ, ನಾ ಹೇಳೋದೇನಂದ್ರೆ ಏನೇ ಆಗ್ಲಿ ನಾವು ತಪ್ಪು ಮಾಡೋಂತ ಕೆಲಸ ಮಾಡಬಾರ್ದು. ಹಿಂದೆ ಇರ್ಲಿ ಕಾರಣ ಅಂತಂದ್ರೆ ನೀವಿರ್ಬೋದು, ಕೊಟ್ಟುವರಿರ್ಬೋದು, ನೀವು ಒಟ್ಟಿಗೆ ಹೋಗ್ಬೇಕು, ಹೋಗುವಂತ ಕೆಲಸಗಳು ಮಾಡ್ರಿ. ಮುಂದಿನ ದಿನಗಳಲ್ಲಿ ಏನೇ ಇರ್ಲಿ, ನಮ್ಮ ತಾಲೂಕಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಸಂಬಂಧಪಟ್ಟಂತೆ ಭೀಮನಪ್ಪನವ್ರ ಮಾರ್ಗದರ್ಶನ ತಗೊಂಡು, ಪುಟ್ಟಣ್ಣವರನ್ನ ವಿಶ್ವಾಸಕ್ಕೂ ತಗೊಂಡು, ನೀವು ಅಫಿಷಿಯಲ್ ಕ್ಯಾಂಡಿಡೇಟ್ ಇದ್ರೆ ಒಟ್ಟಿಗೆ ಅಫಿಷಿಯಲ್ ಕ್ಯಾಂಡಿಡೇಟ್ ಇದ್ರೆ ಒಟ್ಟಿಗೆ ತಗೊಂಡು ಹೋಗುವಂತ ಕೆಲಸಗಳು ಮಾಡ್ಬೇಕು ಅನ್ನೋ ಮಾತನ್ನ ಜಿ ಸಿ ಚಂದ್ರಶೇಖರ್ ಅವರು ಯಾರ ಮುಂದೆ ಎಲ್ಲ ಶಶಿ ಅಣ್ಣನೂ ಇದ್ರು, ಪುಟ್ಟಣ್ಣ ಇದ್ರು, ನಾವು ಮೂರೇ ಜನ ಇದ್ವಿ. ಈ ಮಾತನ್ನ ಅವ್ರು ಹೇಳಿದ್ದಾರೆ. ಆ ಮಾತು ನಾನು ಎಲ್ಲೂ ಇಲ್ಲ ಅಂತ ಹೇಳ್ತಾ ಇಲ್ಲ, ಅವರು ಕೂಡ ಅದೇ ಬಾಯಿಂದ ಅದೇ ಮಾತು ಹೇಳ್ತಿದ್ದಾರೆ. ನಾವು ಯಾವುದು ನಮ್ಮ ಬಾಯಿಂದ ಸುಳ್ಳು ಹೇಳ್ತಿಲ್ಲ, ಇದ್ರಲ್ಲಿ ಯಾವುದೇ ತರ ಸುಳ್ಳು ಕೂಡ ಇಲ್ಲ. ಅದನ್ನ ಶಶಿಯಣ್ಣವರು ಹೇಳ್ತಾರೆ, ಪುಟ್ಟಣ್ಣವರು ಹೇಳ್ತಾರೆ, ಮುಂದೆ ಕೂತಿದ್ರು. ನಾವ್ ಏನೇ ಇದ್ರು ಕೂಡ ಎಷ್ಟು ಶಕ್ತಿ ಕೊಟ್ರು ಅಂದ್ರೆ ಭೀಮಣ್ಣಪ್ಪನವರು, ಶಶಿಯಣ್ಣವರು, ಸುಧಾಕರಣ್ಣವರು ಎಲ್ಲರೂ ಕೂಡ ಕೇಳ್ತಿದ್ದೀನಿ. ಒಂದು ನನಗೆ ಆಪರೇಷನ್ ಆಗಿತ್ತು, ಬಿ ಫಾರ್ಮ್ ಕೊಡುವಂತ ಸಂದರ್ಭದಲ್ಲಿ ನನ್ನ ಕಿಡ್ನಿ ಸ್ಟೋನ್ ಆಪರೇಷನ್ ಆಗಿತ್ತು. ನಾನು ಹಾಸ್ಪಿಟಲ್ ಇದ್ದೆ, ನಾನು ಹೋಗಕ್ ಆಗ್ತಾ ಇಲ್ಲ. ಅವತ್ತು ಭೀಮಣ್ಣಪ್ಪನವರು ಬಂದು ಐದು ದಿನ ಐದು ದಿನ ಡೆಲ್ಲಿನಲ್ಲಿ ನನಗೋಸ್ಕರ ಇದ್ರು. ನನಗೆ ಅವತ್ತು ವಿ ಮುನಿಯಪ್ಪನವರು ನಿಜವಾದ ಇದು ಏನು, ಅವ್ರೆಂತ ಮಗುನಂತ ಮನ್ಸು, ಅವ್ರ ಎಂತವ್ರು ಅನ್ನೋದನ್ನ ಅರ್ಥ ಮಾಡ್ಕೊಂಡೆ. ಇವತ್ತೆಲ್ಲ ಯಾವತ್ತೂ ಕೂಡ ಅವ್ರ ಬಗ್ಗೆ ನಾನು ಯಾವತ್ತೂ ಕೆಟ್ಟದಾಗಿ ನನ್ನ ಲೈಫಲ್ಲಿ ಮಾತಾಡೋದ ಯೋಚನೆ ಮಾಡಲ್ಲ. ಅವ್ರ ಒಂಥರ ದೇವರಿದ್ದಂಗೆ ಅನ್ನೋ ಒಂದು ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಅಂತ ಒಂದು ಸಂದರ್ಭದಲ್ಲಿ, ಅಂತ ಹಾಸ್ಪಿಟಲ್ ಬರುವಂತ ಸಂದರ್ಭದಲ್ಲಿ ಅವರೇ ಬಂದು ಬಿ ಫಾರಂ ಈಸ್ಕೊಟ್ರು, ನಿಂತ್ಕೊಂಡ್ವಿ. ಕಾರಣಾಂತರಗಳಿಂದ ನಾವು ಸೋತಿದ್ದೀವಿ, ಇಲ್ಲ ಅಂತ ಹೇಳ್ತಿಲ್ಲ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಕಾಂಗ್ರೆಸ್ ಒಗ್ಗಟ್ಟಾಗಿ ಹೋಗೋಣ. ಇವತ್ತು ನಮ್ಮ ನಿಮ್ ಮುಂದೆ ಎಲ್ಲ ಇರುವಂತ ಒಂದು ಚಾಲೆಂಜ್ ಏನಂತಂದ್ರೆ, ಇವಾಗ ಹೆಚ್ಚಿನ ಜವಾಬ್ದಾರಿ ಸುಧಾಕರ್ ಅವರು. ಅವರಂದ್ರೆ ನಾವು ಸುಧಾಕರ್ ಉದ್ದೇಶದಿಂದ ಇಂಡಿಪೆಂಡೆಂಟ್ ಆಗಿ ಅವರು ಕಂಟೆಸ್ಟ್ ಮಾಡಿರ್ಬೋದು, ಅದು ಸರಿನೋ ತಪ್ಪೋ ಹಿಂದೆ ನಡೆದೋಗಿದೆ, ಅದನ್ನೆಲ್ಲ ಮರೆಯೋಣ. ಇನ್ನು ಮುಂದೆ ಟಿಕೆಟ್ ನನಗೆ ಕೊಡ್ಲಿ, ಅವ್ರಿಗೆ ಕೊಡ್ಲಿ, ಇನ್ನೊಬ್ರಿಗೆ ಕೊಡ್ಲಿ. ಇವತ್ತು ನಮ್ಗೆಲ್ಲ ಒಂದು ಕಿವಿ ಮಾತು ಹೇಳ್ತೀನಿ. ಇವತ್ತು ಇವತ್ತು ಯಾವುದೇ ಕಾರಣಕ್ಕೂ ದೊಡ್ಡವರು, ಹೈಕಮಾಂಡ್, ಹಿರಿಯರು ಹಿರಿಯರ ಮುಖಂಡರಿದ್ದಾರೆ, ಎಲ್ಲ ಯಾರ ತೀರ್ಮಾನ ಮಾಡಿ ಟಿಕೆಟ್ ಕೊಡ್ರೆ ಅವರು ಟಿಕೆಟ್ ಕಂಟೆಸ್ಟ್ ಮಾಡಲ್ಲ. ಯಾವುದೇ ಕಾರಣಕ್ಕೂ ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡಿ ಪಕ್ಷ ಹಾಳು ಮಾಡೋ ಕೆಲಸನ ಮುಂದಿನ ದಿನಗಳಲ್ಲೂ ಮಾಡೋದು ಬೇಡ. ಯಾವುದೇ ಸ್ಥಳೀಯ ಚುನಾವಣೆ ಇರಲಿ, ಎಂ ಎಲ್ ಎ ಎಲೆಕ್ಷನ್ ಇರಲಿ, ಇನ್ನೊಂದು ಎಲೆಕ್ಷನ್ ಇರಲಿ, ಎಲ್ಲ ಒಗ್ಗಟ್ಟಾಗಿ ಕಾಂಗ್ರೆಸ್ ಒಂದೇ ಪಕ್ಷ, ಒಂದೇ ಅನ್ನೋ ಒಂದು ನೇತೃತ್ವದಲ್ಲಿ ದುಡಿಯೋಣ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ.
ಎರಡ್ ಸಲ ಶಶಿಧರ್ ಮುನಿಯಪ್ಪಣ್ಣನ ಭೇಟಿ ಮಾಡಿದ್ವಿ. ಇತ್ತೀಚೆಗೆ ಒಂದ್ ಎರಡ್ ಮೂರು ದಿನದಿಂದ ಭೇಟಿ ಮಾಡ್ತೀವಿ. ಹಳೆ ಸ್ಟ್ಯಾಂಡ್ ಏನಿತ್ತು ಈಗಲೂ ಅವ್ರ ಬಾಯಲ್ಲಿ ಅದೇ ಬರ್ತದೆ. ಬಿಟ್ರೆ ಪುಟ್ಟು ನಿನ್ನನ್ನ ಮುಂದಕ್ಕೆ ಕಳಿಸ್ತೀನಿ, ರಾಜೀವ್ ಗೌಡ್ರನ್ನ ಹಿಂದಕ್ಕೆ ತಳ್ತೀನಿ, ಇಲ್ಲ ರಾಜೀವ್ ಗೌಡ್ರನ್ನೇ ಮುಂದೆ ನೀನ್ ಹಿಂದೆ ಇಲ್ಲ, ಅವ್ರು ಒಂದೇ ಸ್ಟ್ಯಾಂಡ್. ಪಕ್ಷ ಉಳಿಬೇಕು, ನಮ್ ತಂದೆ ಕಟ್ಟಿದ್ದಾರೆ, ನನಗ್ ಬೇಡ, ಮುಂದೆ ನಿಮ್ದೇ ಭವಿಷ್ಯ, ನಿಮ್ ಬಳಸ್ಕೊಂಡೋಗಿ ಜನನ ಉಳಿಸ್ಕೊಂಡೋಗಿ ಅಭಿವೃದ್ಧಿ ಪ್ರೀತಿ ವಿಶ್ವಾಸ ಹೇಳಿ ಒಂದು ಬೆಸಿಗೆ ನಮಗೆ ಬಾಂಧವ್ಯ ಮಾಡ್ತಾರೆ. ಅವರನ್ನ ಅಭಿಮಾನ ಪ್ರೀತಿ ಅದೇ ರೀತಿ ಉಳ್ಕೋಬೇಕು. ಯಾರು ಅನ್ಯತಾ ಅವ್ರ ಬಗ್ಗೆ ಬೇರೆ ರೀತಿ ಸಂಶಯಗಳು ಪಡೋಂಥದ್ದು, ಏನೇನೋ ನೆಗೆಟಿವ್ಸ್ ಮಾತಾಡೋಂಥದ್ದು ಸಾಕಷ್ಟು ಚರ್ಚೆಗಳು ಆಗ್ತಾ ಇರ್ತವೆ. ಅದೆಲ್ಲದಕ್ಕೂ ತೆರೆ ಎಳೆಯಂತ ಕೆಲಸನ ಶಶಿಧರ್ ಮುನಿಯಪ್ಪನವರು ಮಾಡ್ತಾ ಬಂದಿದ್ದಾರೆ, ಪಕ್ಷ ಕಟ್ಟಂತ ಕೆಲಸ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕಳೆದ ಚುನಾವಣೆಯ ಅಧಿಕೃತ ಅಭ್ಯರ್ಥಿ ರಾಜೀವ್ ಗೌಡರು, ಅದ್ರ ಜೊತೆಗೆ ಕಾಂಗ್ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂತ ಸಾನಾ ಮೇಡಮ್ ಅವರು, ನಮ್ಮ ಅಧ್ಯಕ್ಷರಾದಂತ ಕೃಷ್ಣಾರೆಡ್ಡಿ ಅವರು, ನಮ್ಮ ಮಹಿಳಾ ಜಿಲ್ಲಾಧ್ಯಕ್ಷರು ನಮ್ಮ ಯಾಸ್ಮಿನ್ ತಾಜ್ ಅವರು, ನಮ್ಮ ಸೀರಣ್ಣವರು ಇದ್ದಾರೆ. ಅದೇ ರೀತಿ ಒಂದು ಚೂರು ಸಣ್ಣ ಪುಟ್ಟ ವ್ಯತ್ಯಾಸಗಳಾದ್ರೆ ನಮ್ಮ ಬೆಂಬಲಿಗರೇ ಸಹಕರಿಸಿಕೊಂಡು ಕಾಂಗ್ರೆಸ್ ಪಕ್ಷನ ಗೆಲ್ಸಂತ ಕೆಲಸ ಮಾಡಿದ್ದೆ ಆದ್ರೆ ಅದೇ ನಿಜವಾದ ಪುಟ್ಟು ಆಂಜನಪ್ಪ ತಾವೆಲ್ಲ ಕೊಡಂತ ಗೌರವ ಅಂತ ನಾನು ಭಾವಿಸ್ತೇನೆ. ನಮ್ಮ ಬೆಂಬಲಿಗರು, ನನ್ನನ್ನು ನಂಬಿರಂತವ್ರು, ಕಾಂಗ್ರೆಸ್ ಅಭಿಮಾನ ಇರುವಂತವ್ರು ಯಾರು ಹದ್ದು ಮೀರು ವರ್ತನೆ ಮಾಡೋದಿಲ್ಲ, ಯಾರು ಆ ಪ್ರಯತ್ನಕ್ಕೂ ಕೈ ಹಾಕೋದಿಲ್ಲ. ಪ್ರಯತ್ನ ಏನಿದ್ರು ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಮನೆ ಮನೆಗೆ ಹೋಗ್ಬೇಕು, ನಮ್ಮ ಗ್ಯಾರಂಟಿ ಕಾರ್ಯಕ್ರಮಗಳು ಹೇಳ್ಬೇಕು, ಜನಗಳ ಮತನ ಪಡ್ಕೋಬೇಕು, ಅದು ಪುಟ್ಟಿಗೆ ಹಾಕ್ಸ್ಬೇಕು, ಚುನಾವಣೆಯಲ್ಲಿ ಗೆಲುವಾಗಂಟ ನಾವು ಶ್ರಮಿಸ್ಬೇಕು. ನಾವು ಶ್ರಮಿಸಿದ್ರೆ ಮಾತ್ರ ಗೆಲುವಾಗ್ತದೆ. ಇವತ್ತು ಸಭೆ ಆಯ್ತು, ನಮ್ ಕತೆ ಮುಗೀತು, ನಾವು ಮನೆಗೆ ಹೋದ್ವಿ, ಗೌತಮ್ ಅವ್ರು ನೋಡ್ಕೊಳ್ಳೋಣ ಅಂದ್ರೆ ಇದು ಖಂಡಿತ ಸಾಧ್ಯ ಇಲ್ಲ. ಪುಟ್ಟು ಆಂಜನಪ್ಪನು ಬರ್ತಾರೆ, ರಾಜೀವ್ ಗೌಡರು ಬರ್ತಾರೆ, ಇಲ್ಲ ನೀವೇ ರಾಜೀವ್ ಗೌಡರು, ನೀವೇ ಪುಟ್ಟು ಆಂಜನಪ್ಪ, ನೀವೇ ಶಶಿಧರ್ ಮುನಿಯಪ್ಪ, ಪ್ರತಿಯೊಬ್ರು ಲೀಡರ್ ನೀವೆಲ್ಲ, ಪ್ರತಿಯೊಬ್ರು ಕೆಲಸ ಮಾಡ್ಬೇಕು. ಪ್ರತಿಯೊಬ್ರು ಕೆಲಸ ಮಾಡಿದ್ರೆ ಮಾತ್ರ ಕಾಂಗ್ರೆಸ್ ಗೆಲ್ಲೋದಕ್ಕೆ ಸಾಧ್ಯ ಆಗ್ತದೆ. ಆ ಕೆಲಸದ ಕೆಲಸ ನಾವು ನೀವು ಎಲ್ಲ ಪ್ರಾಮಾಣಿಕವಾಗಿ ಮಾಡೋಣ. ಅದಕ್ಕೆ ನಿಮ್ಮ ಆರೈಕೆ, ಶ್ರಮ, ಪ್ರಯತ್ನ, ಪ್ರೀತಿ ಎಲ್ಲ ಇದೇ ರೀತಿ ಇರ್ಲಿ. ಈ
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಸನ್ಮಾನ್ಯ ಭೀಮಣ್ಣಪ್ಪನವರು ಕೆಪಿಸಿಸಿಯ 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 ಉಪಾಧ್ಯಕ್ಷರಾಗಿ ನೇಮಕಗೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಶಿಡ್ಲಘಟ್ಟ ಸಮಸ್ತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರುಗಳು, ನಮ್ಮ ಇಲ್ಲಿನ ಕಾಂಗ್ರೆಸ್ ಪಕ್ಷದ ಪರಾಜಿತ ಅಭ್ಯರ್ಥಿಯಾಗಿರ್ತಕ್ಕಂಥ ರಾಜೀವ್ ಗೌಡರು, ಮತ್ತೊಬ್ಬ ಈ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿ ನಿಂತಿದ್ದಂತ ಪುಟ್ಟು ಆಂಜನಪ್ಪನವರು, ಇವರೆಲ್ಲರ ದಯವಿಟ್ಟು ಸ್ವಲ್ಪ ಗಮನ ಕೊಡ್ಬೇಕಿಲ್ಲಿ. ಕಾಂಗ್ರೆಸ್ ಉಳಿಬೇಕು, ಇವತ್ತು ಶಿಡ್ಲಘಟ್ಟದಲ್ಲಿ ಉಳಿಬೇಕಾ ಬೇಡವಾ? ದಯವಿಟ್ಟು ಇವೆಲ್ಲ ಬಿಡ್ಬೇಕು. ಇವತ್ತು ಎಲ್ಲರೂ ಒಗ್ಗಟ್ಟಾಗಿ ಒಂದು ವೇದಿಕೆಗೆ ಬಂದಿದ್ದೀವಿ. ಇದು ಒಳ್ಳೆ ಒಳ್ಳೆ ಒಂದು ಶುಭ ಸಂದೇಶ ಕಾರ್ಯಕರ್ತರಿಗೆ.
ವಿಧಾನಸಭೆಯಲ್ಲಿ ಶಾಸಕರನ್ನ ನಾವು ಕಳ್ಕೊಂಡಿದ್ದೀವಿ ಈ ಕ್ಷೇತ್ರದಲ್ಲಿ. ಕಾರ್ಯಕರ್ತರ ಭವಿಷ್ಯತ್ತು ಮುಂದಿನ ದಿನಗಳಲ್ಲಿ ರೂಪಿಸಬೇಕಾದ್ರೆ ಎರಡು ಜನ ಎರಡು ಗುಂಪುಗಳಾಗಿದ್ದು ಭೀಮಣ್ಣಪ್ಪಣ್ಣವರ ಮುಖ್ಯಸ್ಥರಿಗ ಯಜಮಾನರಿದ್ದಾರೆ ಇವತ್ತು ನಮ್ಮ ಜೊತೆಯಲ್ಲಿ. ಇವರೆಲ್ಲರ ಸಹಕಾರದಿಂದ ಕಾಂಗ್ರೆಸ್ ಪಕ್ಷವನ್ನ ಉಳಿಸ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ದಯವಿಟ್ಟು ಅದ್ರ ಬಗ್ಗೆ ಚಿಂತನೆ ಮಾಡಬೇಕು. ಬೇರೆ ವೈಯಕ್ತಿಕ ನಿಮ್ಮ ವಿಚಾರಗಳನ್ನ ದಯವಿಟ್ಟು ಈಗ ಪಕ್ಕದಲ್ಲಿ ಇಡಬೇಕು. ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವತ್ತು ಹತ್ತು ತಿಂಗಳಿಂದ ಇವತ್ತು ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದೆ. ಅದನ್ನೆಲ್ಲ ಗಮನದಲ್ಲಿ ಇಟ್ಕೋಬೇಕು. ಎಷ್ಟು ಇವತ್ತು ಹಿಂದೆ ಭೀಮಣ್ಣಪ್ಪಣ್ಣವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಹಲವಾರು ಕಾರ್ಯಕ್ರಮಗಳಿಗೆ ಫಲಾನುಭವಿಗಳಿಗೆ ಆಯ್ಕೆ ಮಾಡಿದ್ರು ಸಹ ಇವತ್ತು ಅವರಿಗೆ ಯಾರಿಗೂ ಇವತ್ತು ಆ ಸವಲತ್ತು ಕೊಡೋಕೆ ಆಗ್ತಿರೋ ಪರಿಸ್ಥಿತಿ ನಿರ್ಮಾಣ ಆಗಿದೆ ಒಂದು
ಚುನಾವಣೆಯಲ್ಲಿ ಸೋತಿದ್ರಿಂದ. ಅದರಿಂದ ಕಾರ್ಯಕರ್ತರಿದ್ರೇನೆ ನಾಯಕರಿರೋದು ಅಥವಾ ಪಕ್ಷ ಇರೋದು. ದಯವಿಟ್ಟು ನಾನು ತಮ್ಮೆಲ್ಲರೂ ಕಳಕಳಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ದಯವಿಟ್ಟು ಸಭೆ ಸುಸೂತ್ರವಾಗಿ ಆಗ್ಬೇಕು. ಇದೇ ಇಪ್ಪತ್ತಾರನೇ ತಾರೀಕು ಲೋಕಸಭಾ ಚುನಾವಣೆಯಲ್ಲಿ ಶಿಡ್ಲಘಟ್ಟದ ಕಾಂಗ್ರೆಸ್ ಪಕ್ಷದ ಗತ ವೈಭವನ್ನ ಮರುಕಳಿಸ್ಲಿಕ್ಕೆ ಎಲ್ಲರೂ ಕಾರಣಭೂತರಾಗಬೇಕು, ಎಲ್ಲರೂ ಸಹಕಾರ ನೀಡಬೇಕಾಗುತ್ತೆ. ಅದರಿಂದ ನಾನು ತಮ್ಮೆಲ್ಲರೂ ಕೋರೋದಿಷ್ಟೇ, ಇವತ್ತು ಆ ಬಣ ಈ ಬಣ ಇಲ್ಲ. ಇವತ್ತು ಎಲ್ಲರೂ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿರ್ತಕ್ಕಂಥ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷ, ಶ್ರೀಮತಿ ಸೋನಿಯಾ ಗಾಂಧಿ ಅವರು, ಸನ್ಮಾನ್ಯ ರಾಹುಲ್ ಗಾಂಧಿ ಅವರು, ವಿಶೇಷವಾಗಿ ನುಡಿದಂತೆ ನಡೆದಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ನಮ್ಮ ಉಪಮುಖ್ಯಮಂತ್ರಿಗಳು, ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ನಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ಇವರ ಗೌರವ ಉಳಿಸ್ತಕ್ಕಂಥ ಸಂದರ್ಭ ಇವತ್ತು ಶಿಡ್ಲಘಟ್ಟದಲ್ಲಿದೆ. ಇಪ್ಪತ್ತಾರನೇ ತಾರೀಕು ತಾವೆಲ್ಲರೂ ಒಗ್ಗಟ್ಟಾಗಿ ಕಾಂಗ್ರೆಸ್ ಪಕ್ಷದ ಶಕ್ತಿಯನ್ನ ತೋರಿಸ್ತಕ್ಕಂಥ ಅವಕಾಶ ತಮ್ಮ ಮುಂದೆ ಇದೆ. ಅದರಿಂದ ದಯವಿಟ್ಟು ಈಗ ಅವರಿಬ್ರು, ರಾಜೀವ್ ಗೌಡರು ಇರ್ಬೋದು, ಪುಟ್ಟ ಆಂಜನಪ್ಪನವ್ರು ಇರ್ಬೋದು, ಏನು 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 ಕಳೆದ ಕಳೆದ ಕೆಲವೊಂದು ಕಳೆದ ವರ್ಷದ ಚುನಾವಣೆಯಲ್ಲಿ ವ್ಯತ್ಯಾಸಗಳಾಗಿತ್ತು, ಅವೆಲ್ಲವನ್ನು ಅವರಿಬ್ಬರು ಮರ್ತಿದ್ದಾರೆ. ದಯವಿಟ್ಟು ನೀವು ಅದನ್ನ ಮತ್ತೆ ಮರುಕಳಿಸ್ತಕ್ಕಂಥ ಕೆಲಸ ಮಾಡಬೇಡಿ. ಇವತ್ತು ಕಾಂಗ್ರೆಸ್ ಪಕ್ಷ ಉಳಿಬೇಕಾಗತ್ತೆ. ಕಾಂಗ್ರೆಸ್ ಪಕ್ಷ ಉಳಿದ್ರೆ ನೀವೆಲ್ಲರೂ ಉಳಿದಾಗೆ, ಮುಖಂಡರು ಉಳಿದಾಗೆ, ಕಾರ್ಯಕರ್ತರು ನಾಳೆ ನಿರುತ್ಸಾಹಿ ಬೇರೆ ಕಡೆ ಹೋದ್ರೆ ಆಮೇಲೆ ಇಬ್ಬರನ್ನ ಇಬ್ಬರು ಜಗಳ ಮೂರನೇ ಲಾಭ ಈಗಾಗಲೇ ಆಗೋಗಿದೆ. ಅದರಿಂದ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮ. ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅನ್ನ ಬೆಳೆಸಿರ್ತಕ್ಕಂಥ ನಾಯಕರಿಗೆ ಅವರ ಅನಾರೋಗ್ಯದ ನಿಮಿತ್ತ ಅವರು ಕಳೆದ ಚುನಾವಣೆಯಲ್ಲಿ ಸಕ್ರಿಯವಾಗಿ ಅವರು ಭಾಗವಹಿಸಲಿಕ್ಕೆ ಆಗ್ಲಿಲ್ಲ. ಏನೋ ಚುನಾವಣೆಯಲ್ಲಿ ಅವರು ಸ್ಪರ್ಧೆಯಿಂದ ಹಿಂದೆ ಸರಿದ್ರು. ಆದ್ರೆ ಇವತ್ತು ಅವರ ಸೇವೆಯನ್ನ ಗಮನದಲ್ಲಿಟ್ಕೊಂಡು ಕಾಂಗ್ರೆಸ್ ಪಕ್ಷ ಅವರಿಗೆ ಉಪಾಧ್ಯಕ್ಷರ ಸ್ಥಾನವನ್ನು ಕೊಟ್ಟು ಅವರನ್ನ ಗೌರವದಿಂದ ನೋಡ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಮಾಡಿದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ಯಾಕಂದ್ರೆ ವಿ ಮುನಿಯಪ್ಪನವರ ಡಿ ಕೆ ಶಿವಕುಮಾರ್ ಅವರ ಸಂಬಂಧ ಎಷ್ಟು ಗಟ್ಟಿ ಇತ್ತು ಅಂತಕ್ಕಂಥದ್ದು ನನಗೆ ಗೊತ್ತಿದೆ. ಹಿಂದೆ ನಿಮ್ಗೆ ಗೊತ್ತಿದೆ, ನಾವಿಬ್ರು ದೂರ ದೂರ ಇದ್ವಿ. ಅಂತ ಸಂದರ್ಭದಲ್ಲಿ ಒಂದ್ ಕಡೆ ವಿ ಮುನಿಯಪ್ಪನವ್ರು ಇಟ್ಕೊಂಡವ್ರು, ಇನ್ನೊಂದ್ ಕಡೆ ನನ್ನ ಇಟ್ಕೊಂಡವ್ರು, ಬಹಳ ತಿಕ್ಲಾಟ ಆಗೋದು ಅವ್ರಿಗೂ ಅಷ್ಟೇ. ಆದ್ರೂ ಅವ್ರ ಬಗ್ಗೆ ವಿಶೇಷವಾದಂತಹ ಒಂದು ಅಭಿಮಾನ, ಪ್ರೀತಿ ಡಿ ಕೆ ಶಿವಕುಮಾರ್ ಅವ್ರಿಗಿದೆ. ಅದರಿಂದ ಡಿ ಕೆ ಶಿವಕುಮಾರ್ ಅವರ ಗೌರವ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರ ಗೌರವ ನಾವು ಈ ಕ್ಷೇತ್ರದಲ್ಲಿ ಉಳಿಸಬೇಕಾದ್ರೆ ಈ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಶಕ್ತಿ, ನಮ್ಮ ಒಗ್ಗಟ್ಟು ಇಲ್ಲಿ ಪ್ರದರ್ಶನ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ಮ ಇಲ್ಲಿರ್ತಕ್ಕಂಥ ಎಲ್ಲರ ಮೇಲಿದೆ. ಅದರಿಂದ ನಾನು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ. ಈಗ ಕಾರ್ಯಕ್ರಮ ಈಗ ಸುಸೂತ್ರವಾಗಿ ನಡಿಬೇಕಾಗತ್ತೆ. ಅದರಿಂದ ಈ ಸಂದರ್ಭದಲ್ಲಿ ನಾನು ಒಂದೆರಡು ಮಾತು ಹೇಳುವಂತದ್ದಾಯ್ತು, ಮಧ್ಯದಲ್ಲಿತ್ತು. ನಾನು ಮತ್ತೊಮ್ಮೆ ಇವತ್ತು ಬಹಳ ಅಪಾರ ಸಂಖ್ಯೆಯಲ್ಲಿ ಬಹುಶಃ ಇಲ್ಲಿ ಸೇರಿರ್ತಕ್ಕಂಥ ಕಾರ್ಯಕರ್ತರ ಆ, ಒಂದು ಉತ್ಸಾಹ ನೋಡಿದ್ರೆ, ಅವರ ಅವರ ಮುಖದಲ್ಲಿರ್ತಕ್ಕಂಥ ಆನಂದವನ್ನು ನೋಡಿದ್ರೆ, ಏನು ಹತ್ತು ತಿಂಗಳಿಂದ ಹಿನ್ನಡೆ ಆಗಿತ್ತು ಕಾಂಗ್ರೆಸ್ ಪಕ್ಷಕ್ಕೆ, ಬರೀ ಅದು ತಾತ್ಕಾಲಿಕ ಅಂತಕ್ಕಂಥದ್ದನ್ನ ಇವತ್ತು ಸಾಬೀತು ಮಾಡ್ತಕ್ಕಂಥದ್ದಕ್ಕೆ ದೊಡ್ಡ ಮಟ್ಟದಲ್ಲಿ ತಾವೆಲ್ಲರೂ ಕಾರ್ಯಕರ್ತರ ದಂಡು ಬಂದಿದೆ. ಖಂಡಿತ ಈ ಸೈನ್ಯ ಏನಿದೆ, ಈ ಸೈನ್ಯ ಮುನ್ನುಗ್ಗಿದ್ರೆ ಯಾರು ವಿರೋಧಿಗಳು ಯಾರು ಇದ್ದಾರೆ ಇವತ್ತು ರಾಜಕೀಯವಾಗಿ ವಿರೋಧಿಗಳು, ಅವರು ಧೂಳಿಪಟ ಆಗ್ತಕ್ಕಂಥದ್ದು ಗ್ಯಾರಂಟಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ ಬಯಸ್ತೇನೆ. ಅದರಿಂದ ಈಗ ಮೊದಲನೇದಾಗಿ.